ಕೈ ತತ್ತು ಬೈನ ಸುತ್ತು ಸಿಕ್ಕಿ ನಂಜೇರ್ಲ ಆಸೆ ಪೂಜ
ಸುತ್ತು ಸಿಕ್ಕೋಡತ.
ಹ್ಮ್ ಹ್ಮ್ ಹ್ಮ್
ఒక ಪುರಾಟ್ಲ ಬಿರ್ಸೆ ಹೆಡ್ಡತ್ತು ಬತ್ತಿನ ಗುರ್ತಾತಿ ಹೆಂಗೆ ಬತ್ತು ಕಾರ್ ಬತ್ತಿ ಕಾರ್ ಬತ್ತಿನ ಕೈ ತೋಡ್ದೆ ಆಡ ಕೈ ತೊಂಜಿ ಸೆರೆ ಉಂಡು ಕೈ ತೋಡಿದ್ರೆ ಕೈ ತೋಜೆ ಬೊಕ್ಕ ಮಗೇನು ಗೊತ್ತಾಂಡು
ಗುರುತು ಗುರ್ತು
ಈ ರಜದ ಅವಂಜಿ ತೂತರತೆ ಆ ಕೈಟ್ ಒಂಜಿ ಮಚ್ಚೆತ್ತನಾ?
ಮುಲ್ಪ ಒಂಜಿ ಇಂಚ ಒಂಜಿ
ಆತ ಒಂಜಿ ಸೆರೆ ತಲಕೊಂಡು
ಹಾ ಹಾ
ಈತ್ ಮಲ್ಲ ಒಂಜಿ ಸೆರೆ.
ಅವು ಮಸ್ತ್ ಜನಕ್ಕೇನು ಪರವರುಡು ಇತ್ತಿನಗಲೆ ಪಂತೇನು ಏನೇ ಗೊತ್ತುಂಡೆ ಆಯ್ ಇಂಚಿನ ಕೈಟ್ ಒಂಜಿ ಗುಳ್ಳೆ ಉಂಡು ಆಯ್ ಉಂಡು ನಂಡ ಬೊಲ್ದುಲ್ಲಿ ತೋರಲ್ಲೆಂದೆ ಮಾತೆರೆಡ್ಲ ಆಯ್ಜಿ
ಹಾ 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 ಹಾ
ಆಡ ಬತ್ತನ ಸಂತೋಷ ಆತು.
ಅದೇ ಒಟ್ಟಾರೆ ಬೈದರ್ಲೆನ ಇರ್ನೊಂಜಿ ಪರಕೆ ಅವೊಂಜಿ ಆ ಎಂಕಲ್ ಒಂಜಿ ವಿಡಿಯೋ ಮಲ್ಪುನ ಒಂಜಿ ಒಂದು
ಹಾಂ, ವಿಡಿಯೋ ನಿಕಲ್ನ ಒಂಜಿ ವಿಡಿಯೋ ಒಂಜಿ
ಆ
ಆದಿಪ್ಪು ಒಂದು ಒಂಜಿ ಅಲ್ವಾ ಸರ್?
ಹಾಂ
ಒಂದು
ಐಕೊಂಜಿ
ಆಂಡ
ನೆಪ ಆಗಿದೆ ಅಷ್ಟೇ ನಮ್ದೊಂದು ವಿಡಿಯೋ.
ಅತ್ತತ್ತು
ಹಾ
ದೇವೆರ್ನ ಉಂದಕ್ಕೆ ನಿಕಲ್ನ ವಿಡಿಯೋ ಒಂಜಿ ಆಗಲೇ ಡೈರೆಕ್ಟ್ ತಿಕ್ಕಂಡತ
ಐಟ್ ವೀಡಿಯೋಡೊಂಜಿ
ಹಾ ಹಾ ಹಾ
ಅಂಚ ಅಂಚ ಅಂಚ.
ವಾಲನ ಪಂಚಾಯತಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುನಿಯಾಲು ಸಮೀಪದ ಪಡುಕುಡೂರಲ್ಲಿದ್ದೇನೆ. ಇಲ್ಲಿ ಇವತ್ತು ಕಂಬಳ. ನಾನು ಕಳೆದ ವರ್ಷ ಇಲ್ಲಿ ಬಂದಿದ್ದೆ, ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ಇವತ್ತು ನನಗೆ ಮಧ್ಯಾಹ್ನದ ಹೊತ್ತು ರಾಮಜಕಾರ್ ಅವರಿಂದ ಒಂದು ಸರ್ಪ್ರೈಸ್, ಒಂದು ಸುದ್ದಿ ಏನಂತ ಹೇಳಿದ್ರೆ, ಕಳೆದ ವರ್ಷ ನಾನು ಹಾಕಿದ ವಿಡಿಯೋವನ್ನು ನೋಡಿಕೊಂಡು ಒಂದು ತಂದೆ ಮಗ ಒಟ್ಟಾಗಿರೋದು ಅಂತ. ಸೊ ಈ ಕಥೆನೇ ನನಗೆ ತುಂಬಾ ವಿಶೇಷ ಅಂತ ಅನ್ನಿಸ್ತು. ಅದಕ್ಕೆ ಈಗ ಸಂಜೆ ಹೊತ್ತಿಗೆ ಬಂದಿರೋದು. ಸೊ ಈ ತಂದೆಗೆ ಇಪ್ಪತ್ತೆಂಟು ವರ್ಷದ ನಂತರ ಒಂದು ಮಗ ಸಿಕ್ಕಿರೋದು.
ಹೌದು,
ಸರ್, ಆ ಕಥೆಯನ್ನ ಹೇಳಿ.
ಪತ್ತೇನೆ ಇತ್ತೀಚಿ ಆಯ್ ಆತು ವರ್ಷ ಉಳ್ಳೆ ಮಾಡಿದೆ ಗೊತ್ತಿತ್ತೀಚಿ.
ಹಾ ಹಾ
ಮೂರು ನಿಗುಲು ವೀಡಿಯೋ ಮತ್ತು ಕಾಡ ಪುಣ್ಯ ಆಗಿ ತೆಕ್ಕೊಂಡು ಹುಬ್ಬಳ್ಳಿ ಹುಬ್ಬಳ್ಳಿ ಹಿಡಿತೀನಿ.
ಹಾ ಓಲಿತ್ತೆರ್ಗೆ ಯಾರು? ಯಾರು ಹುಬ್ಳಿ ಹಿಡಿತಾರಾ?
ಹಾಂ, ಅದಕ್ಕೆ ಬತ್ತೈತೆ ಬರೋನುರ್ಲೈತೆ ಎಲ್ಲ ಇರುವ ತಾರೀಕು ಕೂಡ ಬರ್ತು ಬೇಜಾರ ಎಲ್ಲ ಕಂಪೋಯ್ನಿ
ಹಾ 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 ಆ ಏತ್ನೇ ವರ್ಷಡು?
ಏಕೆ ಎಂಕ ಅಂದಾಜ ಒಂದು ಪತ್ತು ಪತ್ತಂಡು ಮಾವ ಬಕ್ಕ ಎಂಕನ ಬೈದರ್ಲ ಕೆಲಸ ಮಾತ ಭಾರಿ ಹುಷಾರ್ಲೆ ಎಂಕ ಒರಿಯಾಗ ಅತ್ತಂದೆ ಬಕ್ಕ ಬೊಬ್ಬು ಪೂಜಾರಿ ಸುಬ್ಬಣ್ಣ ಪೂಜಾರಿಗೆ ಏರೆಗ್ರ ಬುಣ್ಣ ಆಯ್ತು ಆತು ಹುಷಾರಿತ್ತೆ.
ಹಾ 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 ಹಾ
ಎಂಕ ಎಂಟು ವರ್ಷ ಒಂಬತ್ತು
ಮೇರೆಗೆ ಎಂಬತ್ತು ವರ್ಷ.
ಇರಗೆ ಎಂಬತ್ತು ವರ್ಷ. ಹಾ ಹಾ ಹಾ
ಮೂಲು ಮಂತ್ರಾದ ಹಿಡ್ಕಂಡೆ, ಅರೋಡ ಪ್ರಶ್ನೆ ಹಿಡ್ಕಂಡೆ, ಮರ್ಲು ಬುತ್ತಲ್ ಹಿಡ್ಕಂಡೆ, ದೇವಿಡ ಕೇಂದೆ, ಕುಡಮಂದಾಡ ಕೇಂದೆ, ಪೂರ ಹಾಕಿಲ್ನ ಎರಡ್ಲ ಒಂದಾತಜಿ. ಬೈದೆಲ್ಲಡ ಲಾಸ್ಟಿಗೆ ಕಠಿಣ ಮಾಡಿ ಅನ್ಕಂಡೆ. ಕಠಿಣ ಮಾಡ್ಕೊಂಡು ನೀನು ಒಂದು ವರ್ಷ ಬರ್ಪಾಬ ಪಡೆದು ಬೈದೆಲ್ಲ ನುಡಿಯ ಬತ್ತೆ ಒಂಜಿ ಪರಕೆ ಉಂಡು ಏಳು ತೊಳಬರ ಮತ್ತು ಉಂಡು ಆ ಲೆಕ್ಕಡ್ ಬರ್ಪೆ.
ಹಾ ಸರ್ ಆರು ಬರ್ರೆ ಎಂಕಲ್ನ ವಿಡಿಯೋ ಎಂಚ ಉಪಯೋಗ ಅಂಡ ಸರ್?
ಅದು ಎರು ಕಟ್ಟುನ ಮೂಲು ಕಂಬಳದಲ್ಪ ಪಂಡ ಆರೆ ಮೈನ್ ಇರ್ಲೆನ ಅಂಚ ಅವೇನು ಮಾತ ತೂದು ಆರೆಗ ಎನ್ನ ಅಮ್ಮೇರು ಉಲ್ಲೆರು ಅಪ್ಪೆ ಉಲ್ಲೆರು ಪಂಡ ಯಾನು ನನ್ನ ಪೋದೆನ ಅಗ್ಲೇನು ತೂಪುನ ಯೋಗ ಎಂಕುಂಡು ಪಂದು ಆಗ ಕೂಡಲೇ ಬರೋಡೇನು ಪಂಡು ಮನಸ್ಸಾದು ಬರ್ತದೆ.
ಅಂದ್
ಅಪ್ಪೆ ಅಮ್ಮ ರಡ್ಡು ಜನನ ಅಗಲ ಮೆಗ್ದಿ ಮಾತ ತೂದು ಆಗ ಭಾರಿ ಖುಷಿ ಇತ್ತು. ಬೊಕ ಅಲ್ಲ ಒಂಚೂರು ಆಯಾಗ ಬೇಜಾರು ಪೋಡಿಗೆ ಇತ್ತು ದಾಯೆ ಪಂಡ ಜನ ಇಲ್ಲ ಸೇರ್ಕೊಂಡು ಬೇರೆ ಇದ್ದ ಪನ್ಪುನ ಆ ಭಾವನೆ ಎಲ್ಲ ಇತ್ತು ಆಗ.
ಬತ್ತದ ಒಂಜಿ ವರ್ಷ ಆಟ ಅಪ್ಪ ತೀರ್ದು ಪೋಯೆರು. ಇಪ್ಪು ಇಪ್ಪು
ಅಪ್ಪನಗ ಅಮ್ಮೇರೇನು ತೂಯಿ ಕೂಡಲೇ ಆಗ ಒಂಜಿ ಭಾರಿ ಅಕ್ಕಲ ಅಂಡ್ ಟಿ ವಿದ ಮುಖಾಂತರ ಅಂಚಾದ್ ಆಯಾಗ ಪೋಯ್ ಸರ್ತಿ ಒಂಜಿ ವರ್ಷ ಕರಿನ ವರ್ಷ ಬೈದು ಆಯ್ ನನಗೆ ಒಂಜಿ ವರ್ಷ ಬುಡ್ದು ಬರ್ಬೇಡ ಆಯನ ಅಪ್ಪೇನು ತೂಪುನ ಯೋಗ ಇತ್ತು ಆಯಾಗ ಆಯ್ ಮುರಾಣಿಂಚ ತೀರ್ದು ಪೋಯರ
ಮತ್ತೆ
ಅಂದ್
ಹಾ ಅಂದ್ರೆ ಅಪ್ಪನೆಲ್ಲ ತೂವರೆಗೆ ಸಾಧ್ಯ ಅಂಡ
ಅಂಚ ಅಪ್ಪೆ ಅಮ್ಮನ ಅಪ್ಪೆನೆಲ್ಲ ತೂಯರು ಅಂದ ಮಾತ್ರ
ಸಾಧ್ಯ
ಅದೇ ಹಾ ಅದು ಒಂದೊಂಜಿ ಎಂಗ್ ರಾಮಜಕಾರ ಸರ್ ಪನ್ಪುನ ಹತ್ತಿರ ವಿಷಯನೇ ಗೊತ್ತಾಪಜಿತ್ತಂಡೆ.
ತೂವರ ಸಾಧ್ಯ ಅಂದ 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 ಅಂದ
ಗೊತ್ತಾಪುಜಿ.
ಹಾ ಆಂಡಲ ಒಂಜಿ ಉಂಡದೆ ಎಂಕಲ ಗೊತ್ತು ಜಾವ್ ತನ್ನಾತೆಗೆ ಆದು ಬಾಪು ನಂಚಿನ ಒಂಜಿ ಬೇಲೆ.
ಎಂಕೊಂಜಿ ವಿಶೇಷ ಆಯ್ನ ಅವೇ.
ಬೊಕ ಬಾರಿ ಎಡ್ಡೆ ಹುಡುಗಿ ಮಾತ ಜನ ಕ್ರೀಡೆ ಮಾತ ಎಡ್ಡೆತನ ಮಾತ ಎಡ್ಡೆ ಇತ್ತು ನಾಯಿ.
ಹಾ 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 ಹಾ
ಅದನ್ನು ಇಲ್ಲ ಒಂಚೂರು ಸಮಸ್ಯೆ ಬೇಜಾರು ಮಲ್ತೊಂದು ಪೋಯ್ನೆ ಅಲ್ಪನೆ ಪೋದು ಸಟ್ಲಾದು ಅರೆ ಒರಿಯೇ ಮಗೆ ಆಯ್ತಾ ಅರೆಗೆ ಭಾರಿ ಸಂತೋಷ.
ಹಾ ಒಂದಾಂಡ್ ಬಂದ ಆ ಒರಿಯೇ ಮಗೆನಾ?
ಒರಿಯೇ ಮಗೆ ಒರಿಯೇ ರಡ್ಡು ಜನ ಪೊಣ್ಣುಲ ಮಗಳು ಉಲ್ಲೇರು
ಹಾ ಮಗಲ್ ಇರೆಗ್ ಮಗಲ್ ಆ ರಡ್ಡು ಪೊಣ್ಣುಲು ಒಂಜಿ ಮಗೆ.
ರಡ್ಡು
ಒಂಜಿ ಮಗೆ
ಹಾ ಹಾ
ರಡ್ಡು ಪೊಣ್ಣೆಗೆಲ್ಲ ಒಂಜಿ ಅಲೆ ಒರ್ತಿಗೆ ಒಂಜಿ ಪೊಣ್ಣು ಒಂಜಿ ಆಣ್, ಬೊಕ್ಕೊರ್ತಿಗೆ ರಡ್ಲ ಆಣೆ.
ಹಾ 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 ಅದಕ್ಕೆ ಇರ್ನ ಮಗೆ ಬರ್ಪುನ ದಿನ ಇರೆಗ್ ಅರೆನ್ ಫಸ್ಟ್ ತೂದು ಈ ವಾ ರೀತಿದ ಒಂದು ಆಡ್ದಿತ್ತದೆ.
ಹಾಂ ಕಿನ್ನಾಲಿಗೆ ಬತ್ತಿನ ಗುರ್ತಾತಿಜಿ ಎಂಕ್ ಬತ್ತು ಕಾರ್ ಬತ್ತಿ ಕಾರ್ ಬತ್ತಿನ ಕೈ ತೂವೊಡ್ಂದೆ ಆಡ ಕೈಟೊಂಜಿ ಸೆರೆ ಉಂಡು ಕೈ ತೂವೊಂಡು ಕೈ ತೋಜೆ ಬೊಕ್ಕ ಮಗೇನು ಗೊತ್ತಾಂಡು.
ಗುರುತು ಗುರುತು
ಈ ರಜದ ಅವಂಜಿ ತೂತರತೆ ಆ ಕೈಟ್ ಒಂಜಿ ಮಚ್ಚೆತ್ತನಾ?
ಮುಲ್ಪ ಒಂಜಿ ಇಂಚ ಒಂಜಿ
ಆತ ಒಂಜಿ ಸೆರೆ ತಲಕೊಂಡು
ಹಾ ಹಾ
ಇತ್ತು ಮಲ್ಲ ಒಂಜಿ ಸೆರೆ.
ಅವು ಮಸ್ತ್ ಜನಕ್ಕೇನು ಪರವರುಡು ಇತ್ತಿನಕಲೆ ಪಂತೇನು ದಾನೆ ಗೊತ್ತುಂಡೆ ಆಯೆ ಇಂಚಿನ ಕೈಟ್ ಒಂಜಿ ಗುಳ್ಳೆ ಉಂಡು ಆಯೆ ಉಂಡು ನಂಡ ಬೊಲ್ದುಲ್ಲೆ ತೋರಲ್ಲೆಂದೆ ಮಾತೆರೆಡ್ಲ ಆಯ್ಜಿ
ಹಾ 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 ಹಾ
ಆಡ ಬತ್ತನ ಸಂತೋಷ ಆತು.
ಆತೆ ಒಟ್ಟಾರೆ ಬೈದರ್ಲೆನ ಇರ್ನೊಂಜಿ ಪರಕೆ ಅವೊಂಜಿ ಆ ಎಂಕಲ್ ಒಂಜಿ ವಿಡಿಯೋ ಮಲ್ಪುನ ಒಂಜಿ ಒಂದು
ಹಾಂ ವಿಡಿಯೋ ನಿಕಲ ಒಂಜಿ ವಿಡಿಯೋ ಒಂಜಿ
ಹಾಂ
ಆದಿಪ್ಪು ಒಂದು ಒಂಜಿ ಅಲ್ವಾ ಸರ್?
ಹಾಂ ಆಂಡ ದೇವೆರ್ನ
ಒಂದು ನೆಪ ಆಗಿದೆ ಅಷ್ಟೇ ನಮ್ದೊಂದು ವಿಡಿಯೋ.
ಮೆರಡು ಕೇಂಡನೆ ಕಳು ಅವು ಬರ್ಪೇರಿತ್ತಂದು ಇಲ್ಲಿ ಬರ್ನಾಗೇನು ಮೂಲೆ ಇತ್ತೆ ಬಟ್.
ಹಾ ಹಾ ಮೂಲೆ ತರ
ಹಾಂ ಸಂತೋಷ.
ನಿಜವಾದ ಈರ್ನ ಸೇವೆ ಈರ್ನ ಸೇವೆ
ಸೇವೆ ಆಂಡ
ಸೊ
ದಾತ್ರನೇ ಒಂಜಿ ವಿಡಿಯೋ ಆಯ್ನವ ಆತೆ.
ಈರ್ನ ಆಯ್ತು ಒಟ್ಟಿಗೆ ಈರ್ನ ಟಿ ವಿದ ಮುಖಾಂತರ ಅವೆ ತೂದ ಡೈರೆಕ್ಟ್ ಮೋನೆ ತೂವರ ಆಂಡ
ಹಾಂ
ಅದ್
ಬೊಕ್ಕ.
ಅಂಚ ಮೋನೆ ತೂವರ ಆಗ್ಬೋದು ಅಮ್ಮೇರ್ನ ಮಿತ್ತ ಆತ್ಮೀಯ ಖುಷಿ ಆದಾಯ ಊರಿಗೆ ಬರ್
ಹಾ ಹಾ ಸರ್ ಎಂಕ್ ಒಂಜಿ ಈ ವಿಡಿಯೋ ಎನ್ನ ಮುಖಾಂತರ ಆದಿತ್ತಂಡಲ್ಲ ಎಂಕ್ ಕರಿನ ಸರಿಲ್ಲ ಈ ಒಂಜಿ ಕಂಬಳದ ಬಗ್ಗೆ ಎಂಕ್ ಕುತೂಹಲ ಪುಟ್ಟಾದ್ ಬರ್ಪಾಯಿನಿ ರಾಮಜಕರ್ರೆ. ಸೊ ರಾಮಜಕಾರ್ ಎಂಕ್ ಲೆಪ್ಪುನ ಹತ್ತಡ ಯಾನ್ ಇಡಕ್ಕೆ ಬರ್ಪುನ ಏನೇ ಹತ್ತು ವಿಡಿಯೋ ಮಲ್ಪುನ ಎಲ್ಲ ಹತ್ತು ಬೊಕ್ಕ ಇನಿಲ್ಲ ಈ ವಿಷಯ ಬಂತಿಲ್ಲ ಆರೆ ನಿಜವಾದ ಈ ಮಲ್ಲ ದಾದಾಂಡಲ ಆದಿತ್ತಂಡ ಅವು ಮಾತ್ರ ಮೆರಡ್ ದಾತ್ರನೇ ಅಂದ್ ಯಾನ್ ಖಂಡಿತವಾದ ಪನ್ಪೆ ಅವೇ. ಸೊ ಎಂಚಿನ ಗೊತ್ತುಂಡೆ ಎಂಕ್ ಇನಿಲ್ಲ ಬನ್ನಗಾರ ಭಾರಿ ಆಶ್ಚರ್ಯ ಅಂಡೆ ಎಂಕ್ಲೊಂಜಿ ವಾಹಿನಿ ಆದ ಒಂಚೂರು ಉಲ್ಲ ಆತ ಸರ್ ಮಸ್ತ್ ಸೊಲ್ಮೆಲ್ಲ ಅದು ರಾಮಜಕಾರ್ ಪನ್ಲೆಕ್ಕ ಈರ್ನ ಸೇವೆಗೆ ತಿಕ್ಕಿನ ಒಂಜಿ ಪ್ರತಿಫಲ ಅಂದ್. ಸರಿ ಒಂಜಿ ಬತ್ತೆರಡ ಒಪ್ಪಿ ಎರಡ ಯಾನೂರ ಬರ್ಪೆ. ಆ ಅವೇ. ಸೊ ಬತ್ತೆರಡ ಏನ ನಂಬರು ವಿನಯನ. ಹಾ.
ಎನ್ನಕ ಬಜಿ ಬೇ ಉನ್ನತ್ತು ಎಡ್ಡೆ ಉಂದುಲ್ಲೆ ಗಟ್ಟಿಲ್ಲೆ.
ಹಾ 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 ಹಾ.
ಉಂದು ಕೈಟಿಜ್ಜಿಲ್ಲ.
ಹಾ.
ಸೊಳಕಡಿ ಜೋರ್ಲೆ.
ಉಲ್ಲರ್ ಅದೇ ಎಡ್ಡೆ ಉಲ್ಲರ್ ಅದೇ. ಹಾ ಹಾ ಹಾ.
ಮೊದಲೇ ಗೊತ್ತಿತ್ರಿ.
ಹಾ.
ಬಾಲ್ಯ.
ಎಂಕೆ ಗುರ್ತಾತಿಜಿ ಮಾರ್ರೆ.
ಹಾ. ಅದೇ ಗುರುತಾತಜಿ ಫಸ್ಟ್. ಹಾ.
ನಾನು ಕೈ
ಪಂಡ ಬದುಕುತ್ತೆ ಕೈ ತುದ್ದ ಕೈ ಗುಳ್ಳೆ ಉಂಡು.
ಹಾ ಹಾ.
ಪಟಾಕಿ ಬಿಡ.
ಪಟಾಕಿ ಬಿಡಾಯಿನ ಗುಳ್ಳೆದೆ. ಹಾ ಹಾ.
ಅವೇನ್ ತುಯ್ಯ ಫಸ್ಟ್.
ಹಾ ಹಾ.
ಗುಳ್ಳೆ ಮಗಿ ಅನ್ನ.
ಪೂರ ಜನ ಅದೇ ಅದು ಮೇನ ಮೇನ ಕಣ್ಣಿಟ್ ನೀರು ಹತ್ರ ಇತ್ತಲ್ಲ ಪನ್ನಗಾರನ ಕಣ್ಣಿಟ್ ನೀರು ಬರೊಂದುಂಟು.
ಬೇರೆಗೆಲ್ಲ ಶಾಕ್ ಆತನ.
ಹಾ.
ಕೈ ತತ್ತು ಬೈನ ಸುತ್ತು ಸಿಕ್ಕೋಡ ಆಸೆ ಪೂಜ.
ಹ್ಮ್ ಹ್ಮ್ ಹ್ಮ್.
ఒక ಪುರಾಟ ಬಿರ್ಸೆ ಹೆಡ್ಡೆತ್ತು ಬೊಕ್ಕ ಎನ್ನಕ ಪುಟ್ಟೆತ್ತು ಅಂತ ಕದ್ದಿದೆ ಅಣ್ಣ ನಸಿ ಬಾಳ.
ಅದು ಹೆಂಗೆ ನಿಜ ಸರ್, ಈ ರೀತಿದ ಒಂಜಿ ಕತೆ ತೊಟ್ಟು ನೆಕ್ಸ್ಟ್ ಇಯರ್ ಅಪ್ಪ ನಾ ಒಂಜಿ ವರ್ಷ ಬುಡ್ದು ಯಾನ್ಲ ಇಡ ಬರ್ಪೆ ನೀ ಎನ್ನದ್ನೇಜಿ. ಸೊ ಯಾನ್ ಕರ್ಣ ಸರಿ ಮೆರತುಯೆ. ಸೊ ಅವಲ ಎಂಕ್ ಆ ಎರುಕ್ಲೆನ ಈ ಈ ಇಲ್ಲದ ಎರುಕ್ಲೆನ ಕಾರ್ ಗಗ್ಗರ ಅವೆನ್ ತೂದು ಎಂಕು ಬಾರಿ ಒಂಜಿ ಆಶ್ಚರ್ಯ ಆಯ್ನಿ. ಅವೇನು ಆಶ್ಚರ್ಯವನ್ ಏನ್ ಮೇರಡ ಕೇನೊಂದು ಬೋದು ಒಂಜಿ ಕತೆ ಆಯ್ನಿ. ಸೊ ಅವೇ ಒಂಜಿ ಕತೆ ಆ ಮಗಕ್ಕೆ ಇರುವತ್ತೆರಡು ವರ್ಷ ತುಂಬ ಬುಡ್ದು ಪೋಯಿನ ಮಗಕ್ಕೆ ಅವು ತಾಗದು.
ಬಾರಿ ಖುಷಿ ಎಕಡೆ ಆರೇಡ ಪಂಡೆ.
ಹಾ.
ಒಂಜಿ ವಿಡಿಯೋ ಕಡಬುಣಿ ಮಗೆ ಬರ್ಪಲ ಕಾಣುದು.
ಹಾ ಹಾ.
ಆಯ್ತ ಬರ್ತದೆ.
ಸರ್ ಸಲ್ಮಲ್ಲ ಸಲ್ಮಲ್ಲ ಸರ್.